ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡಲಿರುವುದು ಅವಳಿಗೆ ಮಾಡುವಾಗ ಲಿಂಗದ ಚರ್ಮ ಹಿಂದಕ್ಕೆ ಏಕೆ ಹೋಗುತ್ತದೆ ಎಂಬ ಪ್ರಶ್ನೆಯ ಬಗ್ಗೆ. ಇದು ಅನೇಕ ಪುರುಷರಿಗೆ ಮತ್ತು ಹುಡುಗರಿಗೆ ಕುತೂಹಲ ಹುಟ್ಟಿಸುವ ವಿಷಯ. ಆದರೆ ಚಿಂತಿಸಬೇಡಿ, ಇದು ಸಹಜವಾದ ಶಾರೀರಿಕ ಪ್ರಕ್ರಿಯೆ. ಇಂದು ನಾವು ಇದರ ವಿಜ್ಞಾನ, ಕಾರಣಗಳು ಮತ್ತು ಕೆಲವು ಮುಖ್ಯವಾದ ಸಲಹೆಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಮುಂದೆ ಏನಾದರೂ ಪ್ರಶ್ನೆ ಇದ್ದರೆ ಕಾಮೆಂಟ್ಗಳಲ್ಲಿ ಕೇಳಿ ಮತ್ತು ಈ ರೀತಿಯ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. 2. ಲಿಂಗದ ಚರ್ಮದ ರಚನೆ ಮತ್ತು ಕಾರ್ಯ, ಸ್ಟ್ರಕ್ಚರ್ ಫಂಕ್ಷನ್ ಆಫ್ ಫೋರೆಸ್ಕಿನ್. ಲಿಂಗದ ಚರ್ಮ ಫೋರೆಸ್ಕಿನ್ ಎಂದರೆ ಏನು? ಇದು ಪುರುಷರ ಲಿಂಗದ ತುದಿಯನ್ನು ಆವರಿಸಿರುವ ಚರ್ಮದ ಒಂದು ಭಾಗ. ಇದು ಜನನದಿಂದಲೂ ಇರುತ್ತದೆ ಮತ್ತು ಇದರ ಕೆಲವು ಮುಖ್ಯ ಕಾರ್ಯಗಳಿವೆ. ಸಂವೇದನಶೀಲತೆ, ಸೆನ್ಸಿಟಿವಿಟಿ, ಲಿಂಗದ ತುದಿಯನ್ನು ರಕ್ಷಿಸುತ್ತದೆ ಮತ್ತು ಸುಖಾನುಭೂತಿಗೆ ಸಹಾಯ ಮಾಡುತ್ತದೆ. ಸ್ರವಿಕೆ, ಲೂಬ್ರಿಕೇಶನ್, ನೈಸರ್ಗಿಕವಾಗಿ ತೇವವನ್ನು ಉಳಿಸಿಕೊಳ್ಳುತ್ತದೆ. ಹೊಂದಾಣಿಕೆ, ಫ್ಲೆಕ್ಸಿಬಿಲಿಟಿ, ಲಿಂಗ ಉತ್ತೇಜಿತವಾದಾಗ ಸುಲಭವಾಗಿ ಹಿಂದಕ್ಕೆ ಸರಿಯುತ್ತದೆ. ಹಾಗಾದರೆ ಸಂಭೋಗದ ಸಮಯದಲ್ಲಿ ಇದು ಹಿಂದಕ್ಕೆ ಏಕೆ ಸರಿಯುತ್ತದೆ? 3. ಸಂಭೋಗದ ಸಮಯದಲ್ಲಿ ಚರ್ಮ ಹಿಂದಕ್ಕೆ ಸರಿಯುವುದು ಏಕೆ? Why does it retract during sex? ಸಂಭೋಗ ಅಥವಾ ಹಸ್ತಮೈಥುನದ ಸಮಯದಲ್ಲಿ ಲಿಂಗ ಉತ್ತೇಜಿತವಾಗುತ್ತದೆ ಮತ್ತು ರಕ್ತದ ಹರಿವು ಹೆಚ್ಚಾಗುತ್ತದೆ. ಇದರಿಂದಾಗಿ 1. ಯಾಂತ್ರಿಕ ಒತ್ತಡ, ಫ್ರಿಕ್ಷನ್, ಯೋನಿ ಅಥವಾ ಕೈಯ ಚಲನೆಯಿಂದ ಚರ್ಮ ಸ್ವಾಭಾವಿಕವಾಗಿ ಹಿಂದಕ್ಕೆ ಸರಿಯುತ್ತದೆ. 2. ಸುಖಾನುಭೂತಿಗಾಗಿ, ಎನ್ಹ್ಯಾನ್ಸ್ಡ್ ಪ್ಲೇಷರ್, ತುದಿಯು ಬಹಿರಂಗವಾಗಿ ಹೆಚ್ಚು ಸಂವೇದನಶೀಲವಾಗುತ್ತದೆ. 3. ಸಹಜ ಕ್ರಿಯೆ, ಬಯಾಲಜಿಕಲ್ ಡಿಸೈನ್, ಇದು ದೇಹದ ನೈಸರ್ಗಿಕ ವಿನ್ಯಾಸ, ಇದರಿಂದ ಯಾವುದೇ ನೋವು ಅಥವಾ ತೊಂದರೆ ಇರಬಾರದು. ಆದರೆ ಕೆಲವರಲ್ಲಿ ಇದು ಸರಿಯಾಗಿ ಸರಿಯದಿದ್ದರೆ ಏನು? 4. ಫಿಮೋಸಿಸ್, ಚರ್ಮ ಸರಿಯಾದ ಸಮಸ್ಯೆ. ಕೆಲವು ಪುರುಷರಲ್ಲಿ ಚರ್ಮ ಬಹಳ ಬಿಗಿಯಾಗಿದ್ದು ಹಿಂದಕ್ಕೆ ಸರಿಯದಿರಬಹುದು. ಇದನ್ನು ಫಿಮೋಸಿಸ್ ಎ ಎಂದು ಕರೆಯುತ್ತಾರೆ. ಇದು ಎರಡು ರೀತಿಯದು. 1. ನೈಸರ್ಗಿಕ ಫಿಮೋಸಿಸ್, ನಾರ್ಮಲ್ ಇನ್ ಕಿಡ್ಸ್, ಚಿಕ್ಕ ಹುಡುಗರಲ್ಲಿ ಇದು ಸಾಮಾನ್ಯ, ಕ್ರಮೇಣ ಸರಿಹೋಗುತ್ತದೆ. 2. ಪ್ಯಾಥಲಾಜಿಕಲ್ ಫಿಮೋಸಿಸ್, ಪ್ರಾಬ್ಲಮ್ಯಾಟಿಕ್, ವಯಸ್ಕರಲ್ಲಿ ಇದ್ದರೆ ನೋವು, ಉರಿಯೂತ ಅಥವಾ ಸಂಭೋಗದ ತೊಂದರೆ ಉಂಟುಮಾಡಬಹುದು. ಪರಿಹಾರಗಳು: ನಿಯಮಿತವಾಗಿ ಸೌಮ್ಯವಾಗಿ ಸ್ಟ್ರೆಚ್ ಮಾಡಿ. ಡಾಕ್ಟರ್ ಸಲಹೆ ಮೇರೆಗೆ ಸ್ಟೆರಾಯ್ಡ್ ಕ್ರೀಮ್ ಬಳಸಬಹುದು. ತೀವ್ರ ಸಂದರ್ಭದಲ್ಲಿ ಸುತ್ತಳತೆ, ಸರ್ಕಮ್ಸೆಷನ್ ಅಗತ್ಯವಾಗಬಹುದು. 5. ಸುರಕ್ಷತೆ ಮತ್ತು ಸ್ವಚ್ಛತೆ, ಸೇಫ್ಟಿ HygieneTips. ಲಿಂಗದ ಚರ್ಮವು ಸೂಕ್ಷ್ಮವಾದ ಭಾಗ, ಆದ್ದರಿಂದ ನಿಯಮಿತವಾಗಿ ಸ್ವಚ್ಛಗೊಳಿಸಿ, ಮೃದುವಾದ ಸಾಬೂನು ಬಳಸಿ. ಒತ್ತಡ ಕೊಡಬೇಡಿ, ಹಿಂದಕ್ಕೆ ಸರಿಯದಿದ್ದರೆ ಜೋರಾಗಿ ಎಳೆಯಬೇಡಿ. ಉರಿಯೂತ ತಡೆಗಟ್ಟಿ, ಒಣಗಿಸಿ, ತೇವಾಂಶವನ್ನು ತಗ್ಗಿಸಿ. 6. ತಪ್ಪು ಕಲ್ಪನೆಗಳು, ಮೈತ್ಸ್ vs facts. ಮಿಥ್ಯೆ: ಚರ್ಮ ಹಿಂದಕ್ಕೆ ಸರಿಯದಿದ್ದರೆ ಪುರುಷತ್ವ ಕಡಿಮೆ. ನಿಜ, ಇದು ದೇಹದ ರಚನೆಯ ಮೇಲೆ ಅವಲಂಬಿತ, ಪುರುಷತ್ವಕ್ಕೆ ಸಂಬಂಧವಿಲ್ಲ. ಮಿಥ್ಯೆ: ಸುತ್ತಳತೆ ಮಾಡಿಸಿದರೆ ಸುಖ ಹೆಚ್ಚು. ನಿಜ, ಇದು ವೈಯಕ್ತಿಕ, ಎಲ್ಲರಿಗೂ ಒಂದೇ ರೀತಿ ಇರಲ್ಲ. 7. ಮುಕ್ತಾಯ, ಕನ್ಕ್ಲೂಷನ್. ಸ್ನೇಹಿತರೆ, ಲಿಂಗದ ಚರ್ಮ ಹಿಂದಕ್ಕೆ ಸರಿಯುವುದು ಸಹಜ, ಆದರೆ ಯಾವುದೇ ತೊಂದರೆ ಇದ್ದರೆ ವೈದ್ಯರನ್ನು ಸಂಪರ್ಕಿಸಿ. ನಿಮ್ಮ ಅನುಭವಗಳು ಏನು? ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ. ಇಂತಹ ವಿಜ್ಞಾನ ಆಧಾರಿತ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೊಮ್ಮೆ ನೋಡ್ಕೊಳ್ಳೋಣ. ಬೈ.